ನೋಡಿ ಮೇಡಮ್, ಈ ಮಗುಗೆ ಆಪ್ರೇಷನ್ ಮಾಡಿಸ್ಬೇಕು. ಲಘುನ ಟ್ರೀಟ್ಮೆಂಟು ರೆಡಿ ಎಲ್ಲ, ಟ್ರೀಟ್ಮೆಂಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀರಲ್ಲ?
ಎಸ್ ಸರ್, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮೇನ್ ಡಾಕ್ಟ್ರ್ ಒಬ್ರು ಬರಬೇಕು ಆಪರೇಷನ್ ಮಾಡೋಕ್ಕೆ. ಅವ್ರ ಫ್ಯಾಮಿಲಿಯವರು ಪಾಪ ಭಾಳ ಫೀಲ್ ಮಾಡ್ಕೋತಾ ಇದ್ದಾರೆ ಸರ್. ಮೇನ್ ಡಾಕ್ಟ್ರ್ ಒಬ್ರು ಬರೋದು ಆ, ಇದೆ. ಅವ್ರು ಬಂದ ತಕ್ಷಣ ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ಆಪರೇಷನ್ ಸ್ಟಾರ್ಟ್ ಮಾಡಿಬಿಡ್ತೀವಿ ಸರ್.
ನಾನು ಯಾರಂತೀರಾ? ನಾನು ಈ ಹಾಸ್ಪಿಟ್ಲು ಸೂಪರ್ವೈಸರ್ ಇರ್ತೀನಿ. ಮುಂದೆ ಏನಾಗುತ್ತೆ ನೋಡ್ತಾ ಹೋಗಿ. ಅಲ್ಲ, ಎಷ್ಟೊತ್ತದು? ಡಾಕ್ಟ್ರಿಗೆ ನೀವು ಆಪ್ರೇಷನ್ ಅಂತ ಹೇಳಿರೋ ಇಲ್ವೋ?
ಹೇಳಿದ್ದೀವಿ ಸರ್. ಅವರು ಹಾಂ ಬಂದು ಬಂದರು ಸರ್, ಇಲ್ಲೇ ಬಂದಿದ್ದಾರೆ.
ನಮಸ್ಕಾರ ಸರ್. ನಮಸ್ಕಾರ ಡಾಕ್ಟರ್ ಶ್ರೀಧರ್. ಏನು ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಕೆಲಸ ಏನು? ಹಾಂ, ನಿಮ್ಮ ವೃತ್ತಿ ಏನು? ಒಂದು ಪೇಷಂಟು ಆಪ್ರೇಷನ್ ಇದೆ ಅಂದರೆ ನಿಮ್ಗೆ ಇಷ್ಟ ಬಂದಂಗೆ ಬರೋದು, ಇಷ್ಟ ಬಂದಂಗೆ ಹೋಗೋದಾ? ಏನಂತ ತಿಳ್ಕೊಂಬಿಟ್ಟಿದ್ದೀರಾ ಹಾಸ್ಪಿಟ್ಲ್ ಅಂದರೆ? ಸಾರಿ ಸರ್, ಮನೇಲಿ ಸ್ವಲ್ಪ ಗೆಸ್ಟ್ ಬಂದಿದ್ದರು. ನನಗೆ ಮೇಡಮ್ಮು ಬೆಳಗ್ಗೆ ತಿಳಿಸಿದರು ಆಪ್ರೇಷನ್ ಇದೆ ಅಂತ. ಹಾಗಾಗಿ ನಾನು ಕ್ವಿಕ್ಕಾಗಿ ಬರೋಕ್ಕೆ ಹೋದೆ. ಆದರೂ ಟ್ರಾಫಿಕ್ ಅಲ್ವಾ ಸರ್, ಈ ಟ್ರಾಫಿಕಲ್ಲಿ ದಾಟಿ ಬರಬೇಕಾದ್ರೆ ತುಂಬ ಹೊತ್ತಾಗುತ್ತೆ ಸರ್. ನಾವೆಲ್ಲ ಏನು ಫ್ಲೈಟಲ್ಲಿ ಹಾರಿ ಬಂದ್ವಿ ಏನು ರೀ? ಮಾತಾಡೋಕ್ಕೂ ಮಾತಿರಬೇಕು. ನಿಮಗೆ ಪೇಷಂಟು ಅನ್ನೋ ಕನಿಕರ ಇದ್ದರೆ ನೀವು ಇದು ಮಾಡ್ತೀರಾ. ನೋಡಿ, ನನ್ನ ಹಾಸ್ಪಿಟ್ಲ್ ಒಳಗೆ ಎಲ್ಲ ಪೇಷಂಟು ಪ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಯಾರಿಗೆ ಎಲ್ಲರಿಗೂ ಬಡವರೇ ಬರಲಿ, ಶ್ರೀಮಂತರೇ ಬರಲಿ, ಅವ್ರಿಗೆ ಚಲೋ ಟ್ರೀಟ್ಮೆಂಟ್ ಕೊಡಬೇಕು. ಇವ್ರು ಬಡವರು, ಇವ್ರ ಹತ್ರ ದುಡ್ಡಿಲ್ಲ ಅಂತ ದುಡ್ಡಿನ ಆಸೆಗೋಸ್ಕರ ನೀವೇನಾದರೂ ಹಿಂದೆ ಮುಂದೆ ಏಟು ಹಾಕಿದ್ರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ನನ್ನ ಹಾಸ್ಪಿಟ್ಲಿಗೆ ಕೆಟ್ಟ ಹೆಸರು ಬರ್ದಂಗೆ ನೋಡ್ಕೋಬೇಕು ಡಾಕ್ಟರ್. ಸರಿ ಡಾಕ್ಟ್ರ್, ನಾನೇನು ಹಂಗೆ ಇದನ್ನು ಮಾಡೋಕ್ಕೆ ಹೋಗಲ್ಲ. ನಂಗೆ ದುಡ್ಡಿನ ಆಸೆನೇ ಇಲ್ಲ. ದೇವರು ನಂಗೆ ಸಾಕಷ್ಟು ಕೊಟ್ಟಿದ್ದಾನೆ, ನಾನ್ಯಾಕೆ ದುಡ್ಡಿನ ಆಸೆ ಮಾಡಲಿ? ಇಲ್ಲ ಸರ್, ಆಪ್ರೇಷನ್ ಅಲ್ವಾ, ಮಾಡ್ತೀನಿ. ನನಗೆ ಪೇಮೆಂಟ್ ಕೊಡೋರು ನೀವು, ನಾನು ಆಪ್ರೇಷನ್ ಮಾಡ್ತೀನಿ ಸರ್. ಸಿಸ್ಟರ್, ಎಲ್ಲ ರೆಡಿ ಇದೆಯಾ?
ಹಾಂ ಸರ್, ರೆಡಿ ಇದೆ, ಬಂದುಬಿಡಿ, ನಾನೆಲ್ಲ ರೆಡಿ ಮಾಡ್ಕೊತಿರ್ತೀನಿ.
ಹ್ಞೂ, ಅವ್ರ ಪೇರೆಂಟ್ಸ್ ಹತ್ರ ಸಹಿ ತೊಗೊಂಡಿದ್ದೀರೇನು ರೀ?
ಹಾಂ ಸರ್, ಅವ್ರ ಮನೆಯವ್ರ ಹತ್ರ ಎಲ್ಲ ಸಹಿ ತೊಗೊಂಡಿದ್ದೀನಿ. ಏನೂ ಇಲ್ಲ ಪಾಪ, ನೋಡಿ ಏನು ಮಗು ಅಂತೀನಿ.
ಸರಿ ಸರಿ, ನಾನು ಹೊರಗಿರ್ತೀನಿ. ಬೇಗ ಬೇಗ ಆಪ್ರೇಷನ್ ಮಾಡಿ, ಸಕ್ಸಸ್ಫುಲ್ ಆಗಬೇಕು, ಮಗು ಆರೋಗ್ಯವಾಗಿರಬೇಕು. ನನಗಿಂತ ಮಕ್ಕಳು ನೋಡಿದ್ರೆ ಕರಳು ಕಿತ್ತು ಬರುತ್ತೆ.
ಸರಿ ಸರ್.
ಡಾಕ್ಟರ್, ನಿಮ್ಮ ಬಗ್ಗೆ ಭಾಳ ಕಂಪ್ಲೇಂಟ್ ಬರ್ತಾ ಇದ್ದಾವೆ. ಹಾಸ್ಪಿಟ್ಲ್ ಬಿಲ್ ಎಷ್ಟಿರುತ್ತೋ ಅಷ್ಟೇ ತೊಗೊಳ್ಳಿ. ಬೇರೆದವ್ರ ಹತ್ರ ಜಾಸ್ತಿ ಲಂಚ ತೊಗೊಂಡು ಬೇರೆ ಬೇರೆ ವ್ಯವಹಾರಗಳು ಹಾಸ್ಪಿಟ್ಲಲ್ಲಿ ನೀವು ಮಾಡಾಕತ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಹುಷಾರು. ಇಲ್ಲ ಸರ್, ಇಲ್ಲ, ಅನ್ನ ಕೊಟ್ಟು ದೇವ್ರು ನೀವು, ನಾನು ಯಾಕೆ ಹಂಗನ್ಲಿ? ಇಲ್ಲ ಸರ್, ನಾನು ಆ ರೀತಿ ಏನೂ ಮಾಡಿಲ್ಲ. ಹ್ಞೂ, ಹೋಗಿ. ದೊಡ್ಡ ತಲೆನೋವಪ್ಪ ಈ ಸರ್ದು. ಏನು ಇವಂದೇ ಹಾಸ್ಪಿಟ್ಲ್ ನನಗೆ, ಇವಂದಿಲ್ಲ ಅಂದರೆ ಇನ್ನೊಬ್ಬಂದು.
ಹಾಗಿದ್ರೆ ಬೇರೆ ಹಾಸ್ಪಿಟ್ಲಿಗೆ ಹೋಗಬೇಕು ಸರ್. ಇವ್ರ ಹತ್ರ ಬೈಸ್ಕೊಂಡು ಯಾಕೆ ಇಷ್ಟೊಂದು ಇದು ಮಾಡ್ತೀರಾ?
ಬೇರೆ ಹಾಸ್ಪಿಟ್ಲೆಲ್ಲ ಇಡೋಕ್ಕೆ ದುಡ್ಡು ಬೇಕಲ್ಲ, ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ. ನನ್ನ ಹತ್ರ ಅಷ್ಟೊಂದು ದುಡ್ಡು ಆಗಲಿ, ಅದಕ್ಕೆ ಈ ಈ ರೀತಿ ಎಲ್ಲ ದುಡ್ಡು ಮಾಡ್ಕೋತಾ ಇರೋದು. ಆಮೇಲೆ ಇವನ ಹಾಸ್ಪಿಟ್ಲಿಗೆ ಯಾವ ಬರ್ತಾನೆ? ಹ್ಞೂ, ನಾನು ಒಂದು ಸ್ವಂತ ಹಾಸ್ಪಿಟ್ಲ್ ಇಟ್ಬಿಡ್ತೀನಿ. ಇಷ್ಟೆಲ್ಲ ಕಲಿತು ಇವನ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋಕ್ಕ? ಇವನೇನೋ ಹಾಸ್ಪಿಟ್ಲ್ ಕಟ್ಟಿ ಇಟ್ಬಿಟ್ಟಿದ್ದಾನೆ, ಅನ್ನದಾತ ಸುಖಿನೋ ಭವ ಅನ್ನೋಂಗೆ. ಹ್ಞೂ, ಎಲ್ಲರಿಗೂ ಫ್ರೀ ಫ್ರೀ ಅಂತ. ನಾನು ಯಾಕೆ ಫ್ರೀ ಮಾಡಲಿ? ಇವನ ಹತ್ರನೂ ಪೇಮೆಂಟ್ ತೊಗೋತೀನಿ, ಬರೋರ ಹತ್ರನೂ ಲಂಚ ತೊಗೋತೀನಿ. ಈ ಮಗುನ ಕೇಸ್ ಇಟ್ಟು ಆಪ್ರೇಷನ್ ಮಾಡಿಸಿರಿ ಎಷ್ಟು ಕೊಡ್ತಾರಂತ?
ಸರ್, ಈ ಮಗು ಮನೆಯವರು ತುಂಬ ಬಡವರಿದ್ದಾರೆ ಸರ್.
ಬಡವರಿದ್ದರೆ ಏನು, ನೀನು ಮಾತಾಡ್ದೆ ಇಲ್ಲೋ?
ಹಾಂ ಸರ್, ಮಾತಾಡಿದ್ದೀನಿ, ಅವರು ಅಡ್ಜಸ್ಟ್ ಮಾಡ್ತೀನಿ ಅಂದಾರ.
ಹ್ಞೂ ಹ್ಞೂ ನಡಿ, ಮೊದಲು ಆಪ್ರೇಷನ್ ಮಾಡೋಣ. ನಮಗೆ ಮಗು ಬದುಕೋದು ಮೇನು, ಆಮೇಲೆ ದುಡ್ಡು. ನಡಿ ನಡಿ.
ಏನು ಹೊಲಸು ಡಾಕ್ಟ್ರ್ ಇವನು, ಅವ್ರು ಇಷ್ಟೆಲ್ಲ ಹೇಳಿದ್ರು ಈ ಮಗು ನೋಡೋಣ ಕಣ್ಣಲ್ಲಿ ನೀರು ಬರಲ್ಲ ಇವನಿಗೆ, ಮತ್ತೆ ದುಡ್ಡು ದುಡ್ಡು ಅಂತಾನೆ. ಛೀ, ಇವ್ನ ಜನ್ಮಕ್ಕೆ ಇವ್ನಿಗೆ ಯಾಕೆ ಬರದೇ ಆಗುತ್ತೆ ನೋಡುವಂತ್ರೆ. ಸರ್ ಸರ್ ನನ್ನ ಮಗು ಆಪರೇಷನ್ ಮಾಡ್ತಾ ಇದ್ದಾರಾ ಸರ್?
ಮಾಡ್ತಾ ಇದ್ದಾರಮ್ಮ, ನೀನೇನು ಚಿಂತೆ ಮಾಡಬೇಡ. ಮಗು ಆರೋಗ್ಯವಾಗಿರುತ್ತೆ, ಕ್ಷೇಮವಾಗೂ ಆಪ್ರೇಷನ್ ಆಗಿ ಸಕ್ಸಸ್ ಆಗಿ ಬರುತ್ತೆ. ನೀನೇನು ಚಿಂತೆ ಮಾಡಬೇಡ, ದುಡ್ಡಿನ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡ. ಹಾಂ, ನಾವೆಲ್ಲ ಫ್ರೀ ಒಳಗೆ ಮಾಡಿಕೊಡ್ತೀವಿ, ಸರಿನಾ?
ಸರಿ ಸರ್, ಆದರೆ ಆ ಸಿಸ್ಟರು ಡಾಕ್ಟ್ರು ಮಗುವನ್ನ ಆಪರೇಷನ್ ಮಾಡೋಕ್ಕೆ ಹತ್ತು ಸಾವಿರ ರೂಪಾಯಿ ಕೇಳ್ತಾ ಇದ್ದಾನೆ ಅಂತ ಹೇಳಿದ್ರು. ಹತ್ತು ಸಾವಿರ ರೂಪಾಯಿ ಕೊಡೋಷ್ಟು ರೊಕ್ಕ ಇಲ್ಲ ಸರ್.
ಯಾರು ಯಾರು ಕೇಳಿದ್ರು?
ಪಾಪ ಸಿಸ್ಟರ್ ಕೇಳಿದ್ರು, ಆದರೆ ನನಗಲ್ಲ ಮೇಡಮ್, ಅದು ಆ ಡಾಕ್ಟ್ರು ಇಷ್ಟು ಇಟ್ಟರೆ ಆಪರೇಷನ್ ಮಾಡ್ತೀನಿ ಅಂದಾರಂತ. ಅದಕ್ಕೆ ನಾನೇನಂದೆ, ನನ್ನ ತಾಳಿ ಇದೆ ಅದನ್ನೇ ಅಡ ಇಟ್ಟು ತೊಗೊಂಡು ಬರ್ತೀನಿ ಅಂತ ಹೇಳಿದೆ ಸರ್. ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಆದರೆ ನನ್ನ ಮಗುನ ಉಳಿಸ್ಕೊಡಿ ಸರ್.
ನೀನೇನು ಚಿಂತೆ ಮಾಡಬೇಡಮ್ಮ, ಆಪ್ರೇಷನ್ ಆಗಲಿ, ಅವನು ಡಾಕ್ಟ್ರ್ ಜೊತೆ ನಾನು ಮಾತಾಡ್ತೀನಿ. ಈಗೇನಾದರೂ ನಾನು ತೀಟೆ ತೆಗೆದ್ರೆ ನಿನ್ನ ಮಗುನ ಆಪ್ರೇಷನ್ ಸರಿ ಮಾಡಲ್ಲ ಅವನು. ನಾನು ಆಮೇಲೆ ಮಾತಾಡ್ತೀನಿ. ನಾನು ಈ ಚೇಂಬರಲ್ಲಿ ಇರ್ತೀನಿ, ಆಪ್ರೇಷನ್ ಆದ ತಕ್ಷಣ ಬಂದು ನಾನು ಭೇಟಿಯಾಗು.
ಸರಿ ಸರ್.
ಈ ಹುಚ್ಚೊಳ ಮಗ ಡಾಕ್ಟ್ರು ಏನು ಇಷ್ಟೊಂದು ಎಲ್ಲರ ಕಡೆ ಲಂಚ ತಿಂತಾ ಇದ್ದಾನೆ? ನನ್ನ ಹಾಸ್ಪಿಟ್ಲ್ ಹೆಸರು ಎಲ್ಲನೂ ಹಾಳು ಮಾಡ್ತಾ ಇದ್ದಾನೆ ಇವನು. ಇವನ್ನ ಬಿಡಿಸಿ ಬೇರೆದವ್ರನ್ನ ಹಾಕಬೇಕು, ಇವ್ನ ಮೊದಲು ಬಿಡಿಸ್ತೇನೆ.
ಯಾವ ವಾರ್ಡಲ್ಲಿ ಇರ್ತಿರ್ಬೋದು?
ಹ್ಞೂ ಚೇಂಬರ್ಗೆ ಹೋಗಿ ಕೊಂಡಿರ್ತೀನಿ, ಆಪ್ರೇಷನ್ ಆದರೂ ಆಗಲಿ. ಎಲ್ಲಿ ನನ್ನ ಹಾಸ್ಪಿಟ್ಲ್ ಮಾನ ಮರ್ಯಾದೆ ತೆಗೆದು ಬಿಡ್ತಾನೆ ಏನು.
ಎಲ್ಲ ವಾರ್ಡಲ್ಲೂ ಪೇಷಂಟ್ ಇದಾವ, ಎಲ್ಲಿರ್ಬೋದು? ಇವನು ಮಾತ್ರ ಸುಮ್ಮನೆ ಬಿಡಲ್ಲ ಇವತ್ತು. Hello, excuse me sir.
ಓ ನಮಸ್ಕಾರ, ಡಿ ಸಿ ಮೇಡಮ್ ಅವರು. ಏನು ನೀವು ಇಲ್ಲಿ?
ನಮಸ್ಕಾರ ಸರ್, ನಾನು ಸ್ವಲ್ಪ ಇಲ್ಲಿ ಕೆಲಸ ಇತ್ತು, ಅದು ಡಾಕ್ಟರ್ ಶ್ರೀಧರ್ ಅವ್ರ ಚೇಂಬರ್ಗೆ ಹೋಗಿದ್ದೆ ನಾನು, ಅವ್ರು ಅಲ್ಲಿ ಇಲ್ಲ, ಅದಕ್ಕೆ ನಾನು ಇಲ್ಲಿ ಎಲ್ಲಿ ವಾರ್ಡಲ್ಲಿದ್ದಾರಾ ಏನು ಅಂತ ಹುಡ್ಕೊಂಡು ಬಂದೆ.
ಹೌದಾ ಮೇಡಮ್, ಎಮರ್ಜೆನ್ಸಿ ಆಪ್ರೇಷನ್ ಇತ್ತು, ಆಪ್ರೇಷನ್ ಮಾಡ್ತಾ ಇದ್ದಾರೆ ಮೇಡಮ್. ಏನು ವಿಷಯ ಮೇಡಮ್? ಏನಾದರೂ ತೋರಿಸ್ಬೇಕಿತ್ತಾ? ಹೆಲ್ತ್ ಪ್ರಾಬ್ಲಮಾ? ನಿಮ್ಮ ಫ್ಯಾಮಿಲಿ ಡಾಕ್ಟ್ರ್ ಅಲ್ವಾ, ಮನೆಗೆ ಕಳಿಸ್ತಾ ಇದ್ದೆ ನಾನು, ನೀವು ಯಾಕೆ ಇಲ್ಲಿ ಬಂದಿದ್ದೀರಾ?
ಹಾಂ, ಅವ್ನ ಜನ್ಮ ಜಾಲಾಡಕ್ಕೆ ಬಂದಿದ್ದೀನಿ, ಅದಕ್ಕೆ ಬಂದಿರೋದು ಸರ್.
ಏನು ಹೇಳ್ತಾ ಇದ್ದೀರಾ ಮೇಡಮ್? ಹಾಂ, ಏನು ಜನ್ಮ ಜಾಡಲಾಡೋಕ್ಕೆ ಏನು ಮಾಡಿದ ನಾವು ನಿಮಗೆ?
ಅದು ಸರ್, ಏನು ಮಾಡಿದಾನಂತ ಇಲ್ಲಿ ಹೇಳೋಕ್ಕಾಗಲ್ಲ, ಅವನೇ ಮುಂದೆ ಕರ್ಕೊಂಬಂದು ನಿಲ್ಲಿಸಿ ಹೇಳ್ತೀನಿ. ಈಗೇನೋ ಆಪ್ರೇಷನ್ ಮಾಡ್ತಾ ಇದ್ದಾನ?
ಹಾಂ ಮೇಡಮ್, ಏನು ಮಾಡೋದು, ಆಪ್ರೇಷನ್ ಮಾಡ್ತಾ ಇದ್ದಾನೆ. ಚಿಕ್ಕ ಮಗುದು ಪಾಪ, ಅದು ಒಂದು ಐದರ ಗಟ್ಟಿ ನುಂಗ್ಬಿಟ್ಟಿದೆ, ಗಂಟ್ಲಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಅದನ್ನು ಆಪ್ರೇಷನ್ ಮಾಡಬೇಕಿತ್ತು, ಮಾಡ್ತಾಯಿದ್ದಾರೆ.
ಓ ಹೌದಾ, ಮಾಡಲಿ ಮಾಡಲಿ, ಮಗುನ ಆಪ್ರೇಷನ್ ಅಲ್ವಾ, ಮೊದಲು ಮಾಡಲಿ. ಪೇಷಂಟ್ಗಳಿದ್ರು ನೋಡಲಿ. ನನಗೆ ಸ್ವಲ್ಪ ಚೇಂಬರಲ್ಲಿ ಕೂತ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತೀರಾ ಸರ್? ನಾನು ನಿಮ್ಮ ಜೊತೆ ಅಲ್ಲೇ ಮಾತಾಡ್ತೀನಿ.
ಅಯ್ಯೋ ಮೇಡಮ್, ನೀವು ಕೇಳಬೇಕಾ? ನೀವು ಇಲ್ಲಿ ಬರೋದೇ ನಮಗೆ ಅದೃಷ್ಟ. ಬನ್ನಿ ಮೇಡಮ್, ಕೂತ್ಕೊಳ್ಳೋಣ ಬನ್ನಿ ಮೇಡಮ್ ಚೇಂಬರಲ್ಲಿ. ಏನು ಹೇಳಿ ಮೇಡಮ್, ಏನು ವಿಷಯ? ಏನು ಹಾಸ್ಪಿಟ್ಲಿಗೆ ಏನು ತೋರಿಸೋದಿತ್ತಾ? ಏನು ಮಂತ್ಲಿ ಚೆಕಪ್ ಇತ್ತಾ?
ಮಂತ್ಲಿ ಚೆಕಪ್ ಅಲ್ಲ, ಈ ಡಾಕ್ಟರ್ನ ಒದ್ದು ಒಳಗೆ ಹಾಕೋಕ್ಕೆ ಬಂದಿರೋದು. ಇನ್ಸ್ಪೆಕ್ಟರ್ ಇನ್ನೇನು ಬರ್ತಾರೆ, ಸಾಕ್ಷಿ ಸಮೇತ ಇವನು ಹಿಡಿದು ಆಮೇಲೆ ಒಳಗೆ ಹಾಕಿದ್ರಾಯ್ತು ಅಂತ ಸುಮ್ಮನೆ ಇದ್ದೀನಿ. ಸಾಕ್ಷಿ ಬೇಕಲ್ಲ ಕೋರ್ಟಿಗೆ, ಸಾಕ್ಷಿ ವಾಪಸ್ ಬೇಕಲ್ವಾ? ಅವನ ಜೊತೆ ಸ್ವಲ್ಪ ಮಾತಾಡ್ಬೇಕಾಗೈತಿ. ಆಪರೇಷನ್ ಸುಮ್ಮನೆ ಬಿಟ್ಟಿದ್ದೀನಿ, ವಾರ್ಡಲ್ಲಿ ಏನಾದರೂ ಇದ್ದಿದ್ರೆ ಕೆನ್ನೆಗೆ ಬಾರಿಸ್ಬಿಡ್ತಿದ್ದೆ.
ಯಾಕೆ ಮೇಡಮ್ ಅಷ್ಟೊಂದು ಸಿಟ್ಟಾಗಿದ್ದರೆ? ಏನು ವಿಷಯ, ಏನಾಯಿತು?
ಏನಾಯ್ತು ಅಂತ ಕೇಳ್ತಾ ಇದ್ದೀರಲ್ಲ ಸರ್, ಈ ಈ ಹಾಸ್ಪಿಟಲ್ ಮ್ಯಾನೇಜ್ಮೆಂಟರ್ ನೀವು ಅಲ್ಲ, ನಿಮಗೆ ಗೊತ್ತಿಲ್ವಾ ಈ ಡಾಕ್ಟರ್ಸ್ಗಳು ಏನು ಮಾಡ್ತಾ ಇದ್ದಾರೆ ಏನಿಲ್ಲ ಅಂತ? ಅದು ಹೇಗೆ ನೀವು ಹಾಸ್ಪಿಟಲ್ ನಡೆಸ್ತಾ ಇದ್ದೀರಾ ಅಂತ?
ಏನು ಹೇಳ್ತಾ ಇದ್ದೀರಾ ಮೇಡಮ್? ಏನಾಯಿತು ಸರಿಯಾಗಿ ಬಿಡಿಸಿ ಹೇಳಿ. ಅಲ್ಲ, ನೀವು ಈ ರೀತಿ ಒಗಟು ಒಗಟಾಗಿ ಹೇಳಿದರೆ ನನಗೇನು ಗೊತ್ತಾಗಲ್ಲ ಮೇಡಮ್, ಸರಿಯಾಗಿ ಬಿಡಿಸಿ ಹೇಳಿ.
ಇಷ್ಟೆಲ್ಲ ಮಾಡಿದ್ದಾರೆ ಸರ್. ಅಲ್ಲ, ಇವರು ನಮ್ಮನೆ ಫ್ಯಾಮಿಲಿ ಡಾಕ್ಟರು. ಫ್ಯಾಮಿಲಿ ಡಾಕ್ಟರ್ ಆಗಿ ನಮ್ಮ ಮನೆ ಮೇಲೆ ನಮ್ಮ ಅಕ್ಕ ತಂಗಿ ಮಧ್ಯೆನೇ ಇಷ್ಟೊಂದು ಹಗೆ ಸಾಧಿಸ್ತಾ ಇದ್ದಾನಲ್ಲ ಈ ಡಾಕ್ಟ್ರು, ಇವನ್ನ ಈ ಹಾಸ್ಪಿಟ್ಲಲ್ಲಿ ಇಡಬೇಕಾ? ಈ ಹಾಸ್ಪಿಟಲ್ನ ನಾನು ಸುಮ್ಮನೆ ಬಿಡಬೇಕಾ? ನೀವೇ ಹೇಳ್ಬಿಡಿ. ಈ ಹಾಸ್ಪಿಟ್ಲನ್ನು ಸೀಸ್ ಮಾಡಿಸ್ತೀನಿ, ಅವನು ಒದ್ದು ಒಳಗೆ ಹಾಕ್ಸ್ತೀನಿ. ಆವಾಗ ಏನು ಮಾಡ್ತೀರಾ ಅಂತ ನಾನು ನೋಡ್ತೀನಿ.
ನೋಡಿ ಮೇಡಮ್, ನೀವು ಹೇಳೋದು ಸರಿಯೇ, ಆದರೆ ನಾವೇನು ಮಾಡಿದ್ದೀವಿ? ನಾವೆಲ್ಲರಿಗೂ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಗೊತ್ತಾ? ನಾವು ಬಡವ್ರಿಗೆ ದುಡ್ಡೇ ತಗೋತಾ ಇಲ್ಲ. ಇವ್ನು ಮಾಡೋ ಕಂತ್ರಿ ಕೆಲಸಕ್ಕೆ ನಮ್ಮ ಹಾಸ್ಪಿಟ್ಲ್ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋಗ್ತಾ ಇದೆ. ಇದೀಗ ಒಂದು ಪೇಷಂಟ್ನ ನೀವು ನೋಡಿದ್ರಲ್ಲ ಆಪ್ರೇಷನ್ ಅಂತೇಳಿ, ನಾನು ಅವ್ರ ಹತ್ರ ದುಡ್ಡೇ ಬೇಡ, ಫ್ರೀಯಾಗಿ ಆಪ್ರೇಷನ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇವನು ಅವ್ರ ಹತ್ರ ಹತ್ತು ಸಾವಿರ ರೂಪಾಯಿ ಕೇಳಿದಾನಂತೆ ಆಪ್ರೇಷನ್ ಮಾಡಬೇಕಾದ್ರೆ. ಅವಳು ಪಾಪ ಮಾಂಗಲ್ಯನ ಅಡ ಇಟ್ಟು ತೊಗೊಂಡು ಬರ್ತೀನಿ ಅಂದಿದ್ದಾನಂತೆ. ಇವನು ಈ ರೀತಿ ನಮಗೆ ಗೊತ್ತಿಲ್ಲದಂಗೆ ಕಂತ್ರಿ ಕೆಲಸ ಮಾಡ್ತಾ ಇದ್ದಾನೆ. ಅದು ಹೆಂಗೆ? ಹೊರಗೆ ಹೋಗಿ ದುಡ್ಡು ಕೊಡಬೇಕು, ಹಾಸ್ಪಿಟ್ಲಲ್ಲ, ಹೊರಗೆ ಹೋಗಿ ದುಡ್ಡು ಇಸ್ಕೋಬೇಕು. ಇವು ಹಾಸ್ಪಿಟ್ಲಲ್ಲಿ ಇಸ್ಕೊಂಡ್ರೆ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇದ್ದಾವೆ, ರೆಕಾರ್ಡ್ ಆಗುತ್ತೆ ಅಂತ ಅವನ ಐಡಿಯಾ ಮಾತಲ್ಲೇ ಹೇಳ್ಬಿಡ್ತಾನೆ ಅವನು. ಆದರೆ ಇಲ್ಲಿ ದುಡ್ಡು ಮಾತ್ರ ಯಾರ ಹತ್ರನೂ ಇಸ್ಕೊಂಡಿಲ್ಲ. ನಾನೆಲ್ಲ ಪ್ರತಿಯೊಂದನ್ನು ಚೆಕ್ ಮಾಡ್ತೀನಿ. ನನಗೂ ಹಲವಾರು ಬಂದಿದ್ದು, ಈಗ ಜಸ್ಟ್ ವಾರ್ನಿಂಗ್ ಕೊಟ್ಟು ಆಪ್ರೇಷನ್ಗೆ ಕಳಿಸಿ ಬಂದಿದ್ದೀನಿ. ಜಾಸ್ತಿ ಏನಾದರೂ ಮಾಡಿದ್ರೆ, ಏನಾದರೂ ಪೇಷಂಟ್ ಗೀಷಂಟು ಪಾಪ ಇದ್ದವ್ರನ್ನ ಕೊಂದುಬಿಟ್ಟ ಅಂದರೆ ಇವನು ನನ್ನ ಹಾಸ್ಪಿಟ್ಲಿಗೆ ಕೆಟ್ಟ ಹೆಸರು ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಇವನು ತಡ್ಕೊಂಡಿದ್ದೀನಿ ಗೊತ್ತಾ ನಿಮಗೆ. ಇಲ್ಲಿ ಅವನು ಏನಾದರೂ ಬಿಡಿಸಿ ಕಳಿಸಿದ್ರೂ ಬೇರೆ ಡಾಕ್ಟರ್ಸ್ಗೂ ಕಲಿಸ್ತಾನೆ ಇವನು. ಇವನು ದೊಡ್ಡ ಬ್ರಹ್ಮ ರಾಕ್ಷಸ ಇದ್ದಂಗೆ ಇದ್ದಾನೆ. ನನಗೆ ಏನು ಮಾಡಬೇಕು, ಇವನು ಯಾಕಾದರೂ ಈ ಹಾಸ್ಪಿಟ್ಲಿಗೆ ಸೇರಿಸ್ಕೊಂಡ್ಬಿಟ್ಟೆ ಅಂತ ಅನ್ನಿಸ್ತಾ ಇದೆ ಮೇಡಮ್. ನಿಮಗೆ ಡಿ ಸಿ ಆಗಿರೋ ನಿಮಗೇನೆ ಭಯ ಪಟ್ಟಿಲ್ಲ ಅಂದರೆ ಏನು ಮಾಡೋದು ಮೇಡಮ್? ಅಲ್ಲ, ಇವನ್ನ ಈ ಹಾಸ್ಪಿಟ್ಲಲ್ಲಿ ಇವತ್ತೇ ಆಪ್ರೇಷನ್ ಮುಗಿದ ತಕ್ಷಣ ಒದ್ದು ಹೊರಗೆ ಹಾಕ್ಬಿಡ್ತೀನಿ. ಯಾವ ಹಾಸ್ಪಿಟ್ಲ್ ಒಳಗೂ ಇವ್ನ ಕೆಲಸ ಸಿಗಬಾರ್ದು, ಹಂಗೆ ಮಾಡ್ತೀನಿ.
ಬೇಡ, ಸ್ವಲ್ಪ ಸುಮ್ಮನಿರಿ. ನಾನು ಅವನು ವಿಚಾರಿಸ್ಬೇಕು. ಅವನವಾಗ ಎಲ್ಲನೂ ಬಾಯಿ ಬಿಡಬೇಕು. ಎಲ್ಲ ಬಾಯಿ ಬಿಟ್ಟಾಗ ನಾನು ಅದನ್ನು ರೆಕಾರ್ಡ್ ಮಾಡಬೇಕು. ಆ ರೆಕಾರ್ಡ್ ಸಾಕ್ಷಿನ ನಾನು ಇಟ್ಕೋಬೇಕು. ಆದರೆ ಅವನ್ನ ಅರೆಸ್ಟ್ ಮಾಡಿಸ್ಬೇಕೋ ಬೇಡವಾ ಅನ್ನೋದು ತೀರ್ಮಾನ. ಯಾಕಂದರೆ ಸರ್, ನಾನು ಇನ್ನೂ ಒಂದು ವಿಷಯ ಹೇಳ್ಬೇಕಂದ್ರೆ, ಅವರು ಇಬ್ಬರು ಸೇರಿ ಇನ್ನೂ ನನ್ನ ಮಗುನ ತೊಗೊಂಡಿಲ್ಲ. ಅದನ್ನ ಹೋಗಿ ನಾನು ಕೋರ್ಟಿಗೆ ಅಪ್ಲೈ ಮಾಡೋಕ್ಕೆ ಅವರು ತೊಗೊಂಡಿದ್ರೆ ನಾನು ಕೋ ಅವ್ರನ್ನ ಜೈಲಿಗೆ ಹಾಕ್ಬೋದಾಗಿತ್ತು. ಅವ್ರು ಇನ್ನೂ ತೊಗೊಂಡಿಲ್ಲ, ಮಾತುಕತೆ ಆಗಿದೆ ಅಷ್ಟೇ. ಅವಳು ದುಡ್ಡು ಕೊಟ್ಟಿಲ್ಲ, ಅವರು ಇನ್ನೂ ತೊಗೊಂಡಿಲ್ಲ. ನನ್ನ ಮಗು ಹುಟ್ಟಿದ ಮೇಲೆ ಅದು ಕೊಡೋ ಮಾತುಕತೆ. ಅದಕ್ಕೆ ಇನ್ನು ಮುಂದೆ ಈ ಹಾಸ್ಪಿಟ್ಲಿಗೆ ಕಾಲಿಡಲ್ಲ. ಆದರೆ ಅವನಿಗೆ ರೆಕಾರ್ಡ್ ಮಾಡಿ ಭಯದಲ್ಲಿಟ್ಟು ಈ ಹಾಸ್ಪಿಟ್ಲಿಂದ ಅವನನ್ನು ಸಸ್ಪೆಂಡ್ ಮಾಡಬೇಕು. ಇನ್ನು ಯಾವ ಹಾಸ್ಪಿಟ್ಲಲ್ಲಾಗಲಿ ಯಾವ ಡಾಕ್ಟರ್ ವೃತ್ತಿನೂ ಅವ್ನ ಕೆಲಸ ಮಾಡಬಾರ್ದು. ಆ ರೀತಿ ಅವನಿಗೆ ವಾರ್ನ್ ಮಾಡಿ ನಾವು ಎಲ್ಲೇ ನೋಡಿದ್ರೂ ಅವ್ನು ಬ್ಯಾನ್ ಮಾಡಬೇಕು. ಈ ರೀತಿ ವಾರ್ನ್ ಮಾಡಿ ಆ ಸಾಕ್ಷಿ ಇಟ್ಕೊಂಡು ಅವನನ್ನು ಮಾಡ್ತೀನಿ. ಅದಕ್ಕೆ ಅವನ ಮೇಲೆ ಸೇಡ್ ಹೀಗೆ ತೀರ್ಸ್ಕೊತೀನಿ. ಇನ್ಯಾವತ್ತೂ ನಮ್ಮ ಫ್ಯಾಮ್ಲಿ ಕಡೆ ಅವ್ನು ಸುಳಿನೇ ಬಾರ್ದು. ಅವನ್ನೆಲ್ಲ ಕಡೆನೂ ಈ ರೀತಿ ಮಾಡ್ತಾ ಇದ್ದಾನೆ ಅನ್ನೋ ಪ್ರಚಾರ ಮಾಡಬೇಕು. ಇದನ್ನು ಬೇರೆ ನನ್ನ ತಂಗಿ ಕೇಳಕ್ಕೆ ಬಂದವಳಲ್ಲ, ಇದನ್ನು ಬೇರೆ ಮುಖ ಇಟ್ಕೊಂಡು ಮಾಡಬೇಕು. ಇಲ್ಲಾಂದರೆ ನನ್ನ ಫ್ಯಾಮ್ಲಿಗೆ ಹೋಗುತ್ತೆ. ಇಲ್ಲಾಂದರೆ ಈ ರಿಸ್ಕು ಬೇಡ ಅಂತಂದರೆ ಅವನ್ನ ಈ ಫೋನಲ್ಲಿ ರೆಕಾರ್ಡ್ ಮಾಡಿ ಭಯದಲ್ಲಿ ಅವ್ನ ಹಾಸ್ಪಿಟಲ್ ಬಿಡಿಸ್ಬೋದು ಸರ್.
ಒಳ್ಳೆ ಐಡಿಯಾ ಮೇಡಮ್, ಒಳ್ಳೆ ಐಡಿಯಾ. ಸರಿ, ನಾನು ಈ ಚೇಂಬರಲ್ಲಿ ಇರೋಲ್ಲ, ಇಲ್ಲಿ ಸೈಡಿಗೆ ಹಿಂದಗಡೆ ಕೂತ್ಕೊಂಡಿರ್ತೀನಿ. ಯಾಕಂದರೆ ಈಗ ಅವ್ನು ಬರೋ ಟೈಮ್ ಆಯಿತು. ಆಪ್ರೇಷನ್ ಮುಗ್ದೇ ಇರ್ತೈತೆ, ಅವ್ನು ಬರೋ ಟೈಮ್ ಆಯಿತು. ಅವ್ನು ಇಲ್ಲೇ ಬರ್ತಾನೀಗ, ಆಪ್ರೇಷನ್ ಆಗಿದೆ ಸರ್ ಅಂತ ಹೇಳಕ್ಕೆ. ಅಷ್ಟೊತ್ತನ ನಾನು ಹೊರಗೇ ಇರ್ತೀನಿ, ನೀವು ವೇಟ್ ಮಾಡ್ದಂಗೆ ಮಾಡಿ. ಇಲ್ಲೆಲ್ಲ ರೆಕಾರ್ಡಿಗೆ ಇಟ್ಟಿದ್ದೀನಿ ನಾನೀಗ ಲ್ಯಾಪ್ಟಾಪ್ ಒಳಗೆ ಅವ್ನು ಮಾತಾಡೋದೆಲ್ಲ ರೆಕಾರ್ಡ್ ಆಗುತ್ತೆ. ಅವ್ನು ನಾನು ಬ್ಯಾಕ್ ಕ್ಯಾಮ್ರಾನೇ ಇಟ್ಟಿರ್ತೀನಿ, ನಿಮ್ಮದೇ ಫೋಟೋ ಬರ್ತಿರುತ್ತೆ, ಅವ್ನು ಗೊತ್ತಾಗಲ್ಲ. ನೀವು ಅಲ್ಲೇ ನಿಲ್ಲಿಸಿ ಮಾತಾಡಿಬಿಡಿ ಅವನ್ನ, ಎಲ್ಲ ರೆಕಾರ್ಡ್ ಆಗಿಬಿಡಲಿ.
ಸರಿ ಸರ್, ನೀವು ಫೋನ್ ಮಾಡಿ ಕೇಳಿ ಅವನದು ಆಪ್ರೇಷನ್ ಆಯಿತು ಇಲ್ವಾ ಅಂತ.
ಒಂದು ನಿಮಿಷ ಮೇಡಮ್. ಹ್ಞೂ, ರಿಂಗ್ ಆಗ್ತಾಯಿದೆ ಮೇಡಮ್. ಆದರೆ ನೀವು ಇಷ್ಟು ದೊಡ್ಡ ರಿಸ್ಕ್ ತೊಗೋಬೇಡಿ, ನಮ್ಮ ಹಾಸ್ಪಿಟ್ಲ್ ಮಾನ ಮರ್ಯಾದೆ ಹಾಳಾಗುತ್ತೆ ಮೇಡಮ್.
ಸರಿ ಸರಿ, ನೀವು ಫೋನಲ್ಲಿ ಮಾತಾಡಿ ಮೊದಲು.
ಹಲೋ ಸರ್, ಹೇಳಿ ಸರ್. ಆಪ್ರೇಷನ್ ಆಯ್ತೇನು ರೀ? ಏನಾಯಿತು ಆಪ್ರೇಷನು? ಸರ್ ಸಕ್ಸಸ್ಫುಲ್ ಆಗಿದೆ ಸರ್, ಎಲ್ಲ ಮಗು ಆರೋಗ್ಯವಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಹೌದಾ ರೀ? ನಾನು ಸ್ವಲ್ಪ ಹೊರಗೆ ಹೋಗ್ತಾ ಇದ್ದೀನಿ, ನನ್ನ ಚೇಂಬರಲ್ಲಿ ಯಾರೇ ಬಂದರೂ ನೀವೇ ಅಟೆಂಡ್ ಮಾಡಿ. ಯಾ ಶೋರ್ ಸರ್, ನಾನೀಗ ಆಪ್ರೇಷನ್ ಮಾಡಿ ಹ್ಯಾಂಡ್ ವಾಶ್ ಮಾಡ್ಕೋತಾ ಇದ್ದೀನಿ, ಬಂದೇ ಬಿಡ್ತೀನಿ ಸರ್. ಹಾಂ ಸರಿ ಸರಿ ಮೇಡಮ್, ಫೋನ್ ಮಾಡಿ ಹೇಳಿದ್ದೀನಿ. ನಾನು ಇಲ್ಲ ಅಂದ ತಕ್ಷಣ ಅವ್ನು ನಿಮ್ಮ ಜೊತೆ ಎಲ್ಲ ಮಾತಾಡ್ತಾನೆ. ನಾನು ಏನಾದರೂ ಇಲ್ಲಿದ್ದೀನಿ ಅಂದರೆ ಅವನೇನು ಮಾತಾಡ್ತಾ ಇರಲಿಲ್ಲ. ನೀವು ಒಂದು ಸ್ವಲ್ಪ ಸೈಡ್ಗೂ ಇರಿ, ಏಕೆಂದರೆ ನೀವು ಆಮೇಲೆ ಬಂದಂಗೆ ಮಾಡಿ. ಆ ಹೆಣ್ಮಗಳನ್ನ ನಾನು ಹೋಗಿ ಅಲ್ಲಿ ಕಳಿಸ್ತೀನಿ, ಅದು ರೆಕಾರ್ಡ್ ಆಗಲಿ ಮೇಡಮ್.
ಓ ಸರಿ ಸರ್, ಅವನ ಎಲ್ಲ ರೀತಿಯಲ್ಲೂ ತೊಗೊಳಕ್ಕೆ ಬರುತ್ತೆ ತರಾಟೆಗೆ. ಸರಿ ಸರ್, ನಾನು ಸೈಡಿಗೆ ಇರ್ತೀನಿ, ನೀವು ಸೈಡ್ಗಿರಿ, ಇದ್ರಲ್ಲಿ ರೆಕಾರ್ಡ್ ಇರಲಿ. ಆಮೇಲೆ ಅವನು ಬರೋಷ್ಟರಲ್ಲಿ ಆ ಹೆಣ್ಮಗಳನ್ನ ಒಳಗೆ ಕಳಿಸಿ, ಯಾಕಂದರೆ ಲ್ಯಾಪ್ಟಾಪ್ ಒಳಗೆ ನೋಡ್ಬೋದಲ್ಲ.
ಇಲ್ಲ ಮೇಡಮ್, ಇಲ್ಲಿ ಲ್ಯಾಪ್ಟಾಪ್ ಒಳಗೆ ನಾನು ನನ್ನ ಪಾಸ್ವರ್ಡ್ ಇಟ್ಟಿದ್ದೀನಿ, ಯಾರ್ದು ಓಪನ್ ಆಗಲ್ಲ. ಹಾಗೆ ಇದು ಬ್ಲ್ಯಾಕ್ ಆಗೇ ಇರುತ್ತೆ, ಇದು ರೆಕಾರ್ಡ್ ಆಗುತ್ತೆ ಅಂತ ಅವ್ನಿಗೆ ಗೊತ್ತೂ ಆಗಲ್ಲ, ಆ ರೀತಿ ಸಿಸ್ಟಮ್ ಇದೆ. ನೀವೇನು ತೊಂದರೆ ತೊಗೋಬೇಡಿ, ಅವ್ನಿಗೆ ಗೊತ್ತೂ ಆಗಲ್ಲ. ಅದ್ರ ಮೇಲೆ ಕೈ ಇಟ್ಟರು ಅವ್ನು ಓಪನೂ ಆಗಲ್ಲ ಅದು. ಸರಿನಾ ಮೇಡಮ್?
ಸರಿ ಸರ್, ಓಕೆ ಡನ್. ಇದೇ ಮಗನೇ, ಇದೇ ನಿನಗೆ. ನಾನು ನನ್ನ ಮಕ್ಕಳು ನನಗೆ ಬೇಕು ಅನ್ನೋ ಆಸೆಯಲ್ಲಿ ನಾನಿದ್ದೀನಿ, ನೀನು? <laughs>
ಹ್ಞೂ, ಡಬ್ಬ ನನ್ನ ಮಗ ಹೋದ. ಇವನು ದೊಡ್ಡ ರಾಜ ಆಗಕ್ಕೆ ಹೋಗತ್ತಾನ. ಈ ಹಾಸ್ಪಿಟ್ಲನ್ನು ನಂದು ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿದ್ದಾಗಲೇ ಸಿಕ್ಕಾಪಟ್ಟೆ ದುಡ್ಡು ಹೊಡ್ಕೊಂಡು ಹ್ಞೂ ಮಸ್ತ್ ಮಜಾ ಮಾಡ್ಬೋದು. ಇಲ್ಲಿ ದುಡ್ಡು ಕೇಳೋದು ಅಷ್ಟೇ, ದುಡ್ಡು ಇಸ್ಕೊಳಕ್ಕೆ ಮತ್ತೆ ನಾನು ಹೊರಗೊಬ್ಬಾಕಿ ನೆಡೋದು, ಆಕೆಗೆ ಇದ್ರೊಳಗೆ ಒಂದೊಂದು ಸಾವಿರ ರೂಪಾಯಿ ಕೊಡೋದು, ಏನು ಕರ್ಮನೋ ಏನೋ.
ಸರ್, ನನ್ನ ಮಗನ ಆಪರೇಷನ್ ಆಯ್ತಾ?
ಹ್ಞೂ ಆಗೈತಮ್ಮ. ಎಲ್ಲಿ ಹತ್ತು ಸಾವಿರ ರೂಪಾಯಿ ಎಲ್ಲಿ?
ಸರ್, ಅದು ಅದು ನನ್ನ ಹತ್ರ ಹತ್ತು ಸಾವಿರ ರೂಪಾಯಿ ಇಲ್ಲ. ಅದು ನಾನು ಹತ್ತು ಸಾವಿರ ರೂಪಾಯಿನೂ ಇಲ್ಲ ಸರ್. ಇಲ್ಲಿ ಇವರು ಡಾಕ್ಟ್ರು ಅನ್ನಾರು ಫ್ರೀಯಲ್ಲಿ ಹಾಸ್ಪಿಟ್ಲ್ ಇಟ್ಟಿನಿ ಅಂತ ಬೋರ್ಡ್ ಹಾಕಿದಾರಲ್ಲ, ಹಾಗಾಗಿ ನಾನು ಇಲ್ಲಿ ಕರ್ಕೊಂಬಂದೆ.
ಆ ಅನ್ನಾರು ಫ್ರೀಯಾಗಿ ಇಡ್ತಾರ, ಅನ್ನ ಮಾಡೋದಿಲ್ಲ ಆಪ್ರೇಷನು ನಾ ಮಾಡವ, ನನಗೆ ಬೇಕಲ್ಲ ಬಿಲ್ಲು. ಏನೋ ಇಲ್ಲ ಅಂದರೆ ಇದನ್ನು ಹೊರಗೆ ಪ್ರೈವೇಟ್ ಕಡೆ ಮಾಡೋಕೆ ಹೋದ್ರೆ ಕಂಡಪಟ್ಟಿ ರೊಕ್ಕವ. ನಾನು ಪ್ರೈವೇಟನ, ಆದ್ರೆ ಇಲ್ಲಿ ಈ ಅನ್ನಾರ್ದಿರೋದ್ರಿಂದ ಹಾಸ್ಪಿಟ್ಲು ನಾನು ನಡೆಸ್ತಾ ಇರೋದಷ್ಟೇ. ನೀನು ನನಗೆ ದುಡ್ಡು ಕೊಡಲೇಬೇಕು.
ಆಯ್ತು ಸರ್, ನಾನು ತಾಳಿ ನಾಡ ಇಟ್ಬಿಟ್ಟು ಆ, ದುಡ್ಡು ಕೊಡ್ತೀನಿ.
ಹ್ಞೂ, ಲಘು ಕೊಡಬೇಕು ಮತ್ತು.